Uppittu ಇಷ್ಟಪಡದೇ ಇರೋರು ಕೂಡ ಉಪ್ಪಿಟ್ಟನ್ನ ತಿನ್ನೋಷ್ಟು ತುಂಬ ರುಚಿಯಾಗಿರೋ ಈ ಸಬ್ಸಿಗೆ ಬಟಾಣಿ ಕ್ಯಾರೆಟ್ ಹಾಕಿರೋ ಉಪ್ಪಿಟ್ಟು ಮಾಡೋದು ತುಂಬ ಸುಲಭ. ಸಬ್ಸಿಗೆ ಅಂತೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದನ್ನು ಮಾಡೋದಕ್ಕೆ ಒಂದು ಬಾಣಲಿಗೆ ನಾನಿಲ್ಲಿ ಒಂದೂವರೆ ಗ್ಲಾಸ್ ರವೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮೀಡಿಯಮ್ ರವೆ. ಈಗ ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಲೋ ಫ್ಲೇಮ್ನಲ್ಲಿ ರವೆನ ಹುರ್ಕೋಬೇಕು. ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ರವೆ ಹುರಿದು ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ಅದು ಎಷ್ಟು ನಾವು ರವೆನ ನೀಟಾಗಿ ಹುರ್ಕೊಳ್ತೀವಿ ಅಷ್ಟು ಘಮ ಬರುತ್ತೆ ಉಪ್ಪಿಟ್ಟಿಗೆ. ಸೊ ಇವಾಗ ನಾನು ಅದನ್ನು ಒಂದು ಸಪ್ರೇಟ್ ಪ್ಲೇಟ್ನಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೀನಿ. ಈಗ ನಾನು ಅದೇ ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನೀಗ ಒಂದು ಬಿರಿಯಾನಿ ಎಲೆ, ಒಂದು ಅರ್ಧ ಇಂಚು ಚಕ್ಕೆ, ಒಂದೆರಡು ಲವಂಗ ಹಾಕಿದ್ದೀನಿ. ಮತ್ತೊಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಬಾಕ್ಸ್ ಟೈಪ್ನಲ್ಲಿ ಕಟ್ ಮಾಡಿರೋಂಥದ್ದು ಹಾಕಿದ್ದೀನಿ. ಇದಕ್ಕೆ ನಾನೀಗ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಸಾಲ್ಟ್ ಹಾಕಿ ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದನ್ನ ಹಾಕಿದ್ದೀನಿ. ಇಷ್ಟನ್ನು ಇವಾಗ ಈರುಳ್ಳಿ ಪಿಂಕ್ ಆಗೋ ತನಕ ಹುರ್ಕೋಬೇಕು. ಈಗ ಈರುಳ್ಳಿ ಬೆಂದಿದೆ. ಇದಕ್ಕೆ ನಾನೀಗೊಂದು ಅರ್ಧ ಹಿಡಿ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಇಷ್ಟಪಡೋರಾದರೆ ಇನ್ನೂ ಜಾಸ್ತಿ ಸಬ್ಸಿಗೆ ಹಾಕೋಬೋದು, ಏನೂ ತಪ್ಪಿಲ್ಲ. ಇದನ್ನು ಒಂದು ಟೂ ಮಿನಿಟ್ಸ್ ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಬಾಕ್ಸ್ ಟೈಪ್ನಲ್ಲಿ ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಬೆಂದಿದೆ. ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ನ ಬಾಕ್ಸ್ ಟೈಪ್ನಲ್ಲಿ ಕಟ್ ಮಾಡಿರೋದು ಮತ್ತು ಹಸಿ ಬಟಾಣಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಥರ್ಟಿ ಸೆಕೆಂಡ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, ಯಾಕೆಂದರೆ ಇದು ನೀರಲ್ಲಿ ಬೇಯುತ್ತೆ. ಇದಕ್ಕೆ ನಾನೀಗ ಅರ್ಧ ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ನಾನೀಗ ಫ್ರೈ ಮಾಡ್ಕೊಂಡಾಯಿತು. ಈಗ ನಾನು ಯಾವ ಗ್ಲಾಸ್ನಲ್ಲಿ ಒಂದೂವರೆ ಗ್ಲಾಸ್ ರವೆ ತೊಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ ಐದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಇಲ್ಲಿ ಒಂದು ಸರಿ ಟೇಸ್ಟ್ ಮಾಡಿ ನೋಡಿ. ಸಾಲ್ಟ್ ಸರಿಯಾಗಿದೆ. ಈಗ ಇದಕ್ಕೆ ನಾನು ಮುಚ್ಚಳ ಮುಚ್ಚಿಟ್ಟು ಕ್ಯಾರೆಟ್ ಮತ್ತು ಬಟಾಣಿ ಬೇಯೋ ತನಕ ನಾನು ಅದನ್ನು ಕುದಿಸ್ಕೊಳ್ತೀನಿ. ಕ್ಯಾರೆಟ್ ಮತ್ತು ಬಟಾಣಿ ಬೆಂದಿದೆ. ಸೊ ಈ ರೀತಿ ಕುದೀತಾ ಇರಬೇಕಾದ್ರೇ ನಾವು ಈಗ ರವೆಯನ್ನು ನಿಧಾನಕ್ಕೆ ಹಾಕೋಬೇಕು. ಹೈ ಫ್ಲೇಮಲ್ಲೇ ಇರಲಿ. uppittu ಮಾಡಬೇಕಾದ್ರೆ ಒಂದು ಸರಿ ಈ ರೀತಿ ಮಿಕ್ಸ್ ಆದಮೇಲೆ ಮತ್ತೆ ಮತ್ತೆ ಕೈ ಸೌಟ್ ಹಾಕಿ ಮಿಕ್ಸ್ ಮಾಡ್ತಾ ಇರಬಾರ್ದು. ಹಂಗೆ ಮಾಡಿದ್ರೆ ಗಂಟಾಗುತ್ತೆ. ಸೊ ಇವಾಗ ಲೋ ಫ್ಲೇಮ್ ಮಾಡಿ ಮುಚ್ಚಳ ಮುಚ್ಚಿಟ್ಟು ಒಂದು ಐದು ನಿಮಿಷ ಹಾಗೆ ಇಟ್ಟಿದ್ದರೆ ಈ ರೀತಿ ಬೆಂದಿರುತ್ತೆ. ಸೊ ಇದನ್ನು ಒಂದು ಸರಿ ತಿರು ಹಾಕ್ಕೊಳ್ಳೋಣ. ನೋಡಿ, ಐದು ಗ್ಲಾಸ್ ನೀರು ಹಾಕಿದ್ರೆ ಹಾಗೆ uppittu ಹೇಗೆ ಬರುತ್ತೆ ಅಂದರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಮಿಕ್ಸ್ ಮಾಡಬೇಕಾದ್ರೆ ತುಂಬ ಹಾರ್ಡಾಗಿ ಮಾಡಬಾರ್ದು, ಲೈಟಾಗಿ ಅದನ್ನು ತಿರು ಹಾಕ್ಕೋಬೇಕು. ಆಗ ನಮಗೆ ಆ ಉಪ್ಪಿಟ್ಟಿನ ಸಾಫ್ಟ್ನೆಸ್ ಉಳ್ಕೊಳ್ಳುತ್ತೆ. ಸೊ ಈಗ ನಾನು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನಿಮ್ಮ ಮನೇಲೂ ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ. uppittu ಇಷ್ಟಪಡದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಚಟ್ನಿ ಸರ್ವ್ ಮಾಡಿ ಸೂಪರಾಗಿರುತ್ತೆ. ಸಬ್ಸಿಗೆ ಜೊತೆಗೆ ಸ್ವಲ್ಪ ಪಾಲಕ್ಕು, ಮೆಂತ್ಯ ಇದು ಕೂಡ ಇದ್ದರೆ ಮನೇಲಿ ಅದನ್ನು ಸಹ ಹಾಕಿ ಆಗಲೂ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thanks for watching.